ಎಲ್ಲರಿಗೂ ನನ್ನ ನಮಸ್ಕಾರಗಳು. ಮರುಸಿಂಚನ ವಿದ್ಯಾರ್ಥಿಗಳ ಅಭ್ಯಾಸ ಪುಸ್ತಕ ಒಂಬತ್ತನೇ ತರಗತಿ ಗಣಿತ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗಾಗಿ ಪುನರ್ಮನನ ಹಾಳೆ ಇಪ್ಪತ್ತೊಂದು ಇದಕ್ಕೆ ಸಂಬಂಧಪಟ್ಟಿರುವಂತಹ ಮಾದರಿ ಉತ್ತರಗಳನ್ನ ನೋಡೋಣ. ಇಲ್ಲಿರುವಂತಹ ಚೌಕ, ಆಯತ ಮತ್ತು ತ್ರಿಭುಜಗಳ ಸುತ್ತಳತೆ ಮತ್ತು ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂಥದ್ದು. ಈ ಮೂರು ಸಮತಲ ಆಕೃತಿಗಳಿಗೆ ಸುತ್ತಳತೆ ಮತ್ತು ವಿಸ್ತೀರ್ಣವನ್ನು ಕಂಡುಹಿಡಿಯುವಂಥದ್ದು. ಕಲಿಕಾ ಫಲ ಏನಿದೆ? ಸರಳ ರೇಖಾಕೃತಿಗಳಾದ ಚೌಕ, ಆಯತ, ತ್ರಿಭುಜಗಳ ಸುತ್ತಳತೆ ಮತ್ತು ವಿಸ್ತೀರ್ಣವನ್ನು ಕಂಡುಹಿಡಿಯೋದು. ವಿದ್ಯಾರ್ಥಿಗಳೇ, ದೈನಂದಿನ ಜೀವನದಲ್ಲಿ ಸುತ್ತಳತೆ ಹಾಗೂ ವಿಸ್ತೀರ್ಣವು ಬಹಳ ಮುಖ್ಯವಾಗಿರ್ತಕ್ಕಂಥ ಪಾತ್ರವನ್ನು ವಹಿಸುತ್ತವೆ. ಹಾಗಾದರೆ ಆಯತ, ಚೌಕ ಮತ್ತು ತ್ರಿಭುಜಗಳ ಸುತ್ತಳತೆ ಮತ್ತು ವಿಸ್ತೀರ್ಣವನ್ನು ಕಂಡುಹಿಡಿಯುವುದನ್ನು ನೆನಪಿಸಿಕೊಳ್ಳೋಣವೇ. ಒಂದನೇದು ಚಟುವಟಿಕೆ ಒಂದು, ಸರಳ ಆಕೃತಿಗಳ ಸುತ್ತಳತೆ. ಇಲ್ಲಿ ಆಯತ ಕೊಟ್ಟಿದ್ದಾರೆ, ಇಲ್ಲಿ ಚೌಕವನ್ನು ಕೊಟ್ಟು ರೇಖಾಕೃತಿಗಳ ಚಿತ್ರಗಳನ್ನು ಬರೆಯಿರಿ ಅಂತ ಹೇಳಿದ್ದಾರೆ. ನಿಮಗೆ ಗೊತ್ತಿರುವ ಸರಳ ರೇಖಾಕೃತಿಗಳ ಚಿತ್ರ ಅಂದ್ರೆ ಇಲ್ಲೇ ಹೇಳ್ಯಾರ ಆಯತ, ಚೌಕ, ತ್ರಿಭುಜ ಅಂತಕ್ಕಂಥದ್ದು. ನಾನು ಮತ್ತೊಂದು ತ್ರಾಪಿಜ್ಯ ಅನ್ನುವಂಥ ಆಕೃತಿಗಳನ್ನು ಇಲ್ಲಿ ರಚನೆಯನ್ನು ಮಾಡಿದ್ದೇನೆ. ಕೆಳಗಿನ ಉದಾಹರಣೆಯಂತೆ ಉಳಿದ ಆಕೃತಿಗಳ ಸುತ್ತಳತೆಯನ್ನು ಕಂಡುಹಿಡಿಯಿರಿ. ಇದು ಕೊಟ್ಟಿರುವ ಹಾಗೆ ಅಂದ್ರೆ ಎ ಲಿಂಕ್ ಅಂದ್ರೆ A B plus B C plus C D plus D E plus A E ಎಲ್ಲಾ ಬಾಹುಗಳ ಉದ್ದವನ್ನು ಕೂಡಿಸಿದಾಗ ಸುತ್ತಳತೆಯನ್ನು ಬರುತ್ತೆ. ಇಲ್ಲಿ ನೋಡಿ, ಪಿ ಲಿಂದ ಪಿ ಕ್ಯೂ ಚಾಲು ಮಾಡಿ. ಪಿ ಕ್ಯೂ ಎಂಟು ಸೆಂಟಿಮೀಟರ್, ಕ್ಯೂ ಆರ್ ಏಳು ಸೆಂಟಿಮೀಟರ್, ಆರ್ ಎಸ್ ಆರ್ ಸೆಂಟಿಮೀಟರ್ ಕೊಟ್ಟರ, ಎಸ್ ಟಿ ಐ ಸೆಂಟಿಮೀಟರ್, ಇದು ಟಿ ಪಿ ಒನ್ ಸೆಂಟಿಮೀಟರ್ ಬಂತು ಮೊದಲಿನ ಬಿಂದು. ಇವೆಲ್ಲವನ್ನ ಕೂಡಿಸ ಟೋಟಲ್ ಬಂದಿರತಕ್ಕಂಥ ಉತ್ತರ ಟ್ವೆಂಟಿ ಸೆವೆನ್ ಸೆಂಟಿಮೀಟರ್. ಇಲ್ಲಿ ತ್ರಿಭುಜ ಇದೆ, X Y, Y Z, Z X, ಇವೆರಡು ಎಂಟು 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 ನಾಲ್ಕು ಹನ್ನೆರಡು, ಹನ್ನೆರಡು ಪ್ಲಸ್ ಎಂಟು ಪ್ಲಸ್ ನಾಲ್ಕು ಹನ್ನೆರಡು, ಹನ್ನೆರಡು ಮತ್ತು ಏಳು ಕೂಡಿಸಿದಾಗ ಹತ್ತೊಂಬತ್ತು ಸೆಂಟಿಮೀಟರ್ ಅನ್ನುವಂತ ಉತ್ತರ. ಆದ್ದರಿಂದ ಇಲ್ಲಿ ಉತ್ತರವನ್ನು ಬರೀಬೇಕು. ಆದ್ದರಿಂದ ಒಂದು ಸರಳ ರೇಖಾಕೃತಿಯು ಎಲ್ಲಾ ಬಾಹುಗಳ ಒಟ್ಟು ಉದ್ದವನ್ನು ಸುತ್ತಳತೆ ಎನ್ನುವರು. ಇದು ಇಂಪಾರ್ಟೆಂಟ್. ಸುತ್ತಳತೆ ಎಂದರೆ ಒಂದು ಸರಳ ರೇಖಾಕೃತಿ ಎಲ್ಲಾ ಬಾಹುಗಳ ಒಟ್ಟು ಉದ್ದ, ಅದನ್ನು ನಾವು ಸುತ್ತಳತೆ ಅಂತ ಕರಿತೀವಿ. ಸುತ್ತಳತೆಯನ್ನು ಉದ್ದದ ಮಾನಗಳಾದ ಸೆಂಟಿಮೀಟರ್, ಮೀಟರ್ ಮತ್ತು ಕಿಲೋಮೀಟರ್ಗಳಲ್ಲಿ ಅಳೆಯುತ್ತೇವೆ ಅನ್ನುವಂಥದ್ದು. ಮತ್ತೆ ಈಗ ಚಟುವಟಿಕೆ ಸರಳ ಆಕೃತಿಗಳ ವಿಸ್ತೀರ್ಣ ಚಟುವಟಿಕೆಯನ್ನು ನೋಡೋಣ. ವಿದ್ಯಾರ್ಥಿಗಳೇ, ಟೇಬಲ್ ಮೇಲೆ ಇಟ್ಟಿರುವ ಗಣಿತ ಪುಸ್ತಕ, ಡಸ್ಟರ್ ಹಾಗೂ ನಿಮ್ಮ ಜಾಮಿಟ್ರಿ ಪೆಟ್ಟಿಗೆಗಳಲ್ಲಿ ಯಾವುದು ದೊಡ್ಡದು ಹೇಗೆ ನಿರ್ಧರಿಸುತ್ತೀರಿ ತಿಳಿಸಿ. ಒಂದು ಆಕೃತಿಯು ಆಕ್ರಮಿಸುವ ಸ್ಥಳ ಅಥವಾ ಪ್ರದೇಶವನ್ನು ಆಕೃತಿಯ ವಿಸ್ತೀರ್ಣ ಅಂತ ಕರಿತೀವಿ. ಗ್ರಾಫ್ ಹಾಳೆಯ ಮೇಲೆ ಬಿಡಿಸಿರುವ ಎರಡು ಆಕೃತಿಗಳನ್ನು ಗಮನಿಸಿ ಮತ್ತು ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಒಂದನೇ ಆಕೃತಿ ಎಷ್ಟು ಚೌಕಗಳಿಂದ ಆವೃತವಾಗಿದೆ? ಒಂದನೇ ಆಕೃತಿ ಎಷ್ಟು ಚೌಕಗಳೆಂದ್ರೆ ಒಂದು, ಎರಡು, ಇದು ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು ಚೌಕಗಳಿಂದ. ಎರಡನೇದು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು. ಅಂದ್ರೆ ಇಲ್ಲಿರುವಂತಹ ಚೌಕಗಳ ಸಂಖ್ಯೆ ಹನ್ನೆರಡು. ಯಾವುದರ ವಿಸ್ತೀರ್ಣ ಹೆಚ್ಚು? ಎಲ್ಲ ಚೌಕಗಳ ಸಮನಾಗಿರ್ತಕ್ಕಂಥವೆ, ಚೌಕಗಳ ಬಾಹುಗಳೆಲ್ಲ ಸಮ ಇವೆ. ಹಾಗಾದ್ರೆ ಇವೆರಡರಲ್ಲಿ ಯಾವ್ದು ದೊಡ್ಡದು ಅಂದ್ರೆ ಯಾವುದರ ವಿಸ್ತೀರ್ಣ ಹೆಚ್ಚು ಅಂದ್ರೆ ಎರಡನೇ ಆಕೃತಿಯ ವಿಸ್ತೀರ್ಣವನ್ನ ಹೆಚ್ಚು. ವಿಸ್ತೀರ್ಣವನ್ನೇ ಯಾವ ಮಾನದಲ್ಲಿ ಅಳಿತೀರಿ ಅಂತ ಕೇಳಿದ್ರೆ ಯಾವುದೇ ಒಂದು ವಿಸ್ತೀರ್ಣವನ್ನ ಕಂಡುಹಿಡಿದ ಚದರ್ ಮುಂದೆ ಅದು ಸೆಂಟಿಮೀಟರ್ ಇದ್ರೆ ಸೆಂಟಿಮೀಟರ್, ಮೀಟರ್ ಇದ್ರೆ ಮೀಟರ್, ಕಿಲೋಮೀಟರ್ ಇದ್ರೆ ಕಿಲೋಮೀಟರ್ ಅನ್ನ ಉತ್ತರವನ್ನ ಬರಿತೀವಿ ಅನ್ನುವಂಥದ್ದು. ಇನ್ನ ಮೂರನೇ ಪ್ರಶ್ನೆ, ಹೌದು ಮಕ್ಕಳೇ, ವಿಸ್ತೀರ್ಣವನ್ನು ಚದರ್ಮಾನದಲ್ಲಿ ಅಳೆಯುತ್ತಾರೆ. ಈಗ ಕೆಲವು ಸರಳ ಆಕೃತಿಗಳ ವಿಸ್ತೀರ್ಣವನ್ನ ಕಂಡುಹಿಡಿಯೋಣವೇ. ಇಲ್ಲಿ ಉದ್ದ ಎಲ್ ಕೊಟ್ರ ಅಗಲ ಬಿ ಕೊಟ್ರ ಆಯತದ ವಿಸ್ತೀರ್ಣ ಸೂತ್ರ ಉದ್ದ ಇಂಟು ಅಗಲ ಅಂದ್ರೆ ಎಲ್ ಇಂಟು ಬಿ. ಚೌಕದ ವಿಸ್ತೀರ್ಣ ಸೂತ್ರ ಬಾಹು ಇಂಟು ಬಾಹು ಅಂದ್ರೆ ಇಲ್ಲಿ ಬಾಹುಗಳ ಉದ್ದ ಎ ಇಂಟು ಎ. ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ಒನ್ ಬೈ ಟು ಪಾದ ಇಂಟು ಎತ್ತರ, ಒನ್ ಬೈ ಟು ಪಾದ ಅಂದ್ರೆ ಬಿ ಇದೆ, ಎತ್ತರ ಅಂದ್ರೆ ಎಚ್ ಇದೆ. ಈಗ ಇವೆಲ್ಲವುಗಳನ್ನ ಆಯತದ ಸುತ್ತಳತೆ, ಚೌಕ ಆಯತದ ವಿಸ್ತೀರ್ಣ, ಚೌಕದ ವಿಸ್ತೀರ್ಣ ಮತ್ತು ತ್ರಿಭುಜದ ವಿಸ್ತೀರ್ಣವನ್ನ ಕಂಡುಹಿಡಿಯುವಂತಹ ಸೂತ್ರಗಳನ್ನ ಇಲ್ಲಿ ಬಂದಿವೆ. ಈಗ ಸೂತ್ರವನ್ನು ಬಳಸಿ ಮಾದರಿಯಂತೆ ಬಿಡಿಸಿ ಆಕೃತಿ ಮತ್ತು ಅಳತೆ. ಇಲ್ಲಿ ಆಯತ ಉದ್ದ ನಾಲ್ಕು ಕೊಟ್ರ, ಅಗಲ ಮೂರ್ ಕೊಟ್ರ, ಆಯತ ವಿಸ್ತೀರ್ಣ ಎಲ್ ಇಂಟು ಬಿ ಅಂದ್ರೆ ಫೋರ್ ಪಾಯಿಂಟ್ ತ್ರೀ ಅಂದ್ರೆ ಹನ್ನೆರಡು ಚದರ್ ಸೆಂಟಿಮೀಟರ್, ಅಥವಾ ಇದನ್ನ ಹನ್ನೆರಡನ್ನ ಬರೆದು ಇಂಗ್ಲಿಷ್ ನಲ್ಲಿ ಸಿ ಎಂ ಸೆಂಟಿಮೀಟರ್ ಕೊಟ್ಟಿಲ್ಲ, ಇದಕ್ಕೆ ಸ್ಕ್ವೇರ್ ಅನ್ನ ಬರೆದ್ರು ಕೂಡ ಓಕೆ. ಇಲ್ಲಿ ಚೌಕದ ಎಲ್ಲಾ ಬಾಹುಗಳು ಸಮನಾಗಿವೆ, ಚ ಅದಕ್ಕೆ ಚೌಕ ಅಂತ ಕರಿತೀವಿ. ಚೌಕದ ವಿಸ್ತೀರ್ಣ is equal to ಬಾಹು ಇಂಟು ಬಾಹು ಇದೆ. ಬಾಹುವಿನ ಪ್ರತಿ ಉದ್ದ ಐದು ಅಂದ್ರೆ ಐದು ಇಂಟು ಐದು ಅಂದ್ರೆ ಐದು ಸ್ಕ್ವೇರ್ ಅಂದ್ರೆ ಇಪ್ಪತ್ತೈದು ಸೆಂಟಿಮೀಟರ್ ಸ್ಕ್ವೇರ್. ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ಒನ್ ಬೈ ಟು ಪಾದ ಇಂಟು ಎತ್ತರ ಇದೆ. ಒನ್ ಬೈ ಟು ಪಾದ ಅಂದ್ರೆ ಎಷ್ಟಿದೆ? ಎಂಟಿದೆ. ಎತ್ತರ ಎಷ್ಟಿದೆ? ನಾಲ್ಕಿದೆ. ಎರಡು ಒಂದ್ಲೆ ಎರಡು ನಾಲ್ಕಲೆ ಅಂದ್ರೆ ನಾಲ್ಕು ನಾಲ್ಕಲೆ ಹದಿನಾರು ಸೆಂಟಿಮೀಟರ್ ಸ್ಕ್ವೇರ್. ಇನ್ನು ನಾಲ್ಕನೇದು ತ್ರಿಭುಜದ ಪಾದ ಹದಿನೈದು ಸೆಂಟಿಮೀಟರ್ ಮತ್ತು ಎತ್ತರ ಹನ್ನೆರಡು ಸೆಂಟಿಮೀಟರ್ ಇದೆ. ತ್ರಿಭುಜದ ಪಾದ ಹದಿನೈದು, ಎತ್ತರ ತ್ರಿಭುಜದ ಪಾದ ಹದಿನೈದು, ಎತ್ತರ ಹನ್ನೆರಡು, ಎರಡು ಒಂದ್ಲೆ ಎರಡು, ಎರಡು ಆರ್ಲೆ ಹನ್ನೆರಡು ಅಂದ್ರೆ ಹದಿನೈದು ಆರ್ಲೆ ತೊಂಬತ್ತು ಸೆಂಟಿಮೀಟರ್ ಸ್ಕ್ವೇರ್ ಅನ್ನುವಂತಹ ಉತ್ತರ. ಇನ್ನ ಮಕ್ಕಳೇ, ನಿಮ್ಮ ಆ ಶಾಲೆ ಆಟದ ಮೈದಾನದ ವಿಸ್ತೀರ್ಣವನ್ನು ಕಂಡುಹಿಡಿರಿ ಅಂತ ಹೇಳಿದ್ರೆ ನಾನು ನಮ್ಮ ಒಂದು ಆಟದ ಮೈದಾನವನ್ನು ತೆಗೆದುಕೊಂಡು ಉದ್ದ ಹಂಡ್ರೆಡ್ ಮೀಟರ್, ಅಗಲ ನಲವತ್ತೈದು ಮೀಟರ್ ಇದೆ. ಹಾಗಾದ್ರೆ ವಿಸ್ತೀರ್ಣ ಎಲ್ ಇಂಟು ಬಿ ಅಂದ್ರೆ ನೂರು ಇಂಟು ನಲವತ್ತೈದು ಅಂದ್ರೆ ಇದು ನಾಲ್ಕು ಸಾವಿರದ ಐದ್ನೂರು ಮೀಟರ್ ಸ್ಕ್ವೇರ್, ಅಥವಾ ಇದನ್ನ ಚದರ್ ಮೀಟರ್ ಅನ್ನುವಂತ ಉತ್ತರವನ್ನು ಕೂಡ ಬರಿತೀವಿ. ಆತ್ಮೀಯರೇ, ಈ ರೀತಿಯಾಗಿ ನಿರಂತರವಾಗಿ ನಾನು ಒಂಬತ್ತನೇ ತರಗತಿ ಮರುಸಿಂಚನ ವಿದ್ಯಾರ್ಥಿಗಳ ಅಭ್ಯಾಸ ಪುಸ್ತಕ ಗಣಿತ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಮಾದರಿ ಉತ್ತರಗಳನ್ನು ನೀಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.